ಮಾರ್ಚ್ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ಮೂರರಲ್ಲಿ ಈಗಿನ bahamas ಎಂದು ಕರೆಯಲ್ಪಡುವ ಪ್ರದೇಶ ಮತ್ತು ಕೆರಿಬಿಯನ್ ದ್ವೀಪಗಳ ಅನ್ವೇಷಣೆಯ ನಂತರದಲ್ಲಿ ನಾವಿಕ christophercolumbus ಅವರು ತಮ್ಮ ನೀನಾ ಹಡಗಿನಲ್ಲಿ ಪೋರ್ಚುಗಲ್ಲಿನ lisbon ನಗರಕ್ಕೆ ಹಿಂದಿರುಗಿದ್ರು. ಇದೇ ದಿನ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತದ ಮೊದಲ ವಿಮಾನ ವಾಹನ ನೌಕೆ I N S ವಿಕ್ರಾಂತ್ಗೆ ಬೆಲ್ಫಾಸ್ಟ್ನಲ್ಲಿ ಇಂಗ್ಲೆಂಡಿನ ಭಾರತದ ಹೈ ಕಮಿಷನರ್ VijayalakshmiPandit ಔಪಚಾರಿಕವಾಗಿ ಚಾಲನೆ ನೀಡಿ ಭಾರತದ ಸರ್ಕಾರ ಪರವಾಗಿ ಇದನ್ನ ಸ್ವೀಕರಿಸಿದ್ರು. ಸಾವಿರದ ಆರುನೂರ ಎಂಬತ್ತೊಂದರಲ್ಲಿ ಅಂದ್ರೆ ಇದೇ ದಿನ ಉತ್ತರ ಅಮೆರಿಕದಲ್ಲಿ ವಸಾಹತು ಸ್ಥಾಪನೆಯಾಗಿ ಎರಡನೇ ಚಾರ್ಲ್ಸ್ ಅವರು williampenn ಅವರಿಗೆ ಅಧಿಕಾರ ಪತ್ರ ನೀಡಿದ್ರು. ಮುಂದೆ ಈ ಪ್ರದೇಶ pennsylvania ಎಂದು ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ನವದೆಹಲಿಯಲ್ಲಿ ಮೊದಲ ಏಷ್ಯನ್ ಗೇಮ್ ಆರಂಭವಾಯಿತು. ಈ ಗೇಮ್ನಲ್ಲಿ ಹನ್ನೊಂದು ರಾಷ್ಟ್ರಗಳ ನಾನ್ನೂರ ಎಂಬತ್ತೊಂಬತ್ತು ಕ್ರೀಡಾಪಟುಗಳು ಪಾಲ್ಗೊಂಡಿದ್ದು ಇದೇ ದಿನ. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಅಮೆರಿಕದ ಸಂವಿಧಾನಕ್ಕೆ ಚಾಲನೆ ನೀಡುವ ಮೂಲಕ ಅಮೆರಿಕದ ಪ್ರಥಮ ಕಾಂಗ್ರೆಸ್ ಅಧಿವೇಶನ newyork ನಗರದಲ್ಲಿ ನಡೆಯಿತು. ಅಮೆರಿಕದ billofrights ಬರೆದ ನಂತರ ಯು ಎಸ್ ಕಾಂಗ್ರೆಸ್ ಇದನ್ನು ಪ್ರಸ್ತಾಪಿಸಿತು.